ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಇವತ್ತಿನ ವಿಡಿಯೋದಾಗ ಈ ಮೃದುವಾದ ಬೇಸನ್ ಲಾಡುನ ನಾ ಮಾಡಿ ತೋರ್ಸ್ಲತ್ತೀನಿ ರೀ. ಮೂರೇ ಮೂರೇ ಪದಾರ್ಥ ಇದ್ರೆ ಸಾಕ್ರಿ ಈ ಬೇಸನ್ ಲಾಡು ಮಾಡ್ಲಾಕ. ಬಾಯಾಗಿಟ್ರೆ ಕರಗ್ತೈತ್ರಿ, ಅಷ್ಟೊಂದು ಸ್ವೀಟ್ ಮತ್ತು ಸಾಫ್ಟ್ ಆಗಿರ್ತೈತ್ರಿ. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಈ ಬೇಸನ್ ಉಂಡೆ ಮಾಡ್ಲಾಕ ನಾ ಇಲ್ಲಿ ಮೆಜರ್ಮೆಂಟ್ ಯಾವ ರೀತಿ ಹೇಳಿರ್ತ ನೋಡ್ರಿ, ಆ ರೀತಿ ಹಾಕೋರಿ. ಭಾಳ ಅಂದ್ರೆ ಭಾಳ ಪರ್ಫೆಕ್ಟಾಗಿ ಈ ಬೇಸನ್ ಲಾಡು ಬರ್ತಾವ್ರಿ. ಇಲ್ಲಿ ನಾ ಒಂದು ಕಪ್ ತೊಗೊಂಡೇನಿ ರೀ, ಅಂದ್ರೆ ಬೌಲ. ಈ ಬೌಲೇನ 4 ಬೌಲ್ ಹುರಿದಿರುವಂತಹ ಕಡ್ಲಿ ಬ್ಯಾಳೆ ಹಿಟ್ಟು ತೊಗೊಂಡೇನಿ ರೀ. ಆ ಕಡ್ಲಿ ಬ್ಯಾಳೆ ಏನು ಇರ್ತೈತಲ್ಲ ರೀ, ಅವು ಹುರ್ಕೋಬೇಕ್ರಿ ಫಸ್ಟ್. ಹುರ್ಕೊಂಡಾದ್ಮೇಲೆ ಅದನ್ನ ಪೌಡ್ರ್ ಮಾಡ್ಕೊಂಡಿದ್ದ ಈ ಹಿಟ್ಟು ರೀ. ಈ ಬೌಲಿನ 4 ಬೌಲ ಕಡ್ಲಿ ಹಿಟ್ಟು ತೊಗೊತೀನಿ ರೀ ಹುರಿದಿರೋದು. 4 ಕಪ್ ಹಿಟ್ಟಿಗೆ 2 ಕಪ್ಪ ಸಕ್ಕರೆ ಪುಡಿ ಬೇಕ್ರಿ. ಅಂದ್ರೆ ಸಕ್ಕರೆನ ಮಿಕ್ಸಿದಾಗ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು ಜರಡಿ ಹಿಡ್ಕೊಂಡ್ರೆ ಈ ಸಕ್ಕರೆ ಪೌಡ್ರ ತಯಾರಾತತ್ರಿ. ಈ ಸಕ್ಕರೆ ಪೌಡರ 2 ಬೌಲ್ ಬೇಕ್ರಿ, ಅದೇ ಬೌಲೆ. ಮತ್ತು ತುಪ್ಪ 1 ಬೌಲ್ ಬೇಕ್ರಿ. 1, 2, 4 ಈ ರೀತಿ. ಈಗ ಫಸ್ಟ್ ಒಂದು ದಪ್ಪಂದ ಕಡಾಯಿ ಇಟ್ಕೊಂಡೀನಿ ರೀ ಒಲೆ ಮ್ಯಾಗ. ಇಟ್ಕೊಂಡು ಅದು ಬಿಸಿ ಮಾಡಿದ್ಮೇಲೆ ಈ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಹುರ್ಕೋತೀನಿ ರೀ. ಒಂದು 5 ನಿಮಿಷ ಹಾಗೆ ಹುರ್ಕೊಂಡು ಆಮೇಲೆ 1 ಕಪ್ ತುಪ್ಪ ಇತ್ತಲ್ಲ ರೀ, ಅದು ಎಲ್ಲನೂ ಹಾಕ್ಕೊಂಡು ನಾ ಚೆನ್ನಾಗಿ ಹುರ್ಕೋತೀನಿ ರೀ. ಎಲ್ಲಿ ಮಟ್ಟ ಹುರ್ಕೋಬೇಕಂದ್ರೆ ಅದು ಘಮ ಬರ್ತೈತೆ ರೀ ಹುರ್ಕೊ ಮುಂದೆ, ಅಲ್ಲಿ ಮಟ್ಟ ಇದನ್ನ ಹುರ್ಕೋಬೇಕ್ರಿ. ಹುರಿತಾ ಹುರಿತಾ ಇದು ಸ್ವಲ್ಪ ಕಲರ್ ಚೇಂಜ್ ಆತೈತ್ರಿ ಮತ್ತು ತೆಳುವಾಗಿ ಆತೈತ್ರಿ. ಅಂದ್ರೆ ಫಸ್ಟ್ ಗಟ್ಟಿ ಉದುರು ಉದುರು ಇರ್ತೈತಲ್ರಿ, ಈಗ ಮೆತ್ತ ಮೆತ್ತಕ ಹಾಕೋತ ಬರ್ತೈತ್ರಿ ಅದು. ನೋಡಿಕೊಂಡು ಚಂದಂಗಿ ಕೈ ಬಿಡ್ಲಾರ್ದಂಗೆ ಹುರಿರಿ ಮತ್ತು ಹೊತ್ತಿಸ್ಬೇಡ್ರಿ. ದಪ್ಪ ತಳ ಕಡಾಯಿ ಇರೋದ್ರಿಂದ ಚಂದಂಗಿ ಹುರಿಬೇಕ್ರಿ. ನಾವು ಮಾಡೋ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಮತ್ತು ಹಿಂಗೆ ಸಪೋರ್ಟ್ ಮಾಡ್ಕೋತೀರಿ. ಈಗ ನಾ ಹುರ್ಕೊಳ್ಳೋದು ತೋರ್ಸ್ಲತ್ತೀನಿ ರೀ. ಭಾಳೋತನ ಹುರ್ಕೋಬೇಕ್ರಿ. ಏನಿಲ್ಲ ಅಂದ್ರೆ ಒಂದು 20 ನಿಮಿಷ 25 ನಿಮಿಷನೂ ಟೈಮ್ ಬೇಕ್ರಿ. ಅಲ್ಲಿ ಮಟ್ಟ ಇದನ್ನ ಹುರ್ಕೋಬೇಕ್ರಿ. ಹುರ್ಕೊಂಡು ಹುರ್ಕೊಂಡು ಅದು ತುಪ್ಪ ಬಿಡ್ಲಕ್ಕ ಸ್ಟಾರ್ಟ್ ಆತೈತ್ರಿ. ಅಂದ್ರೆ ಫುಲ್ಲ ತುಪ್ಪ ಎಲ್ಲ ಬಿಟ್ಟು ಮೆತ್ತ ಮೆತ್ತಗೆ ಆತೈತ್ರಿ. ಅಲ್ಲಿ ಮಟನೂ ಹುರ್ಕೋಬೇಕ್ರಿ. ನಿಮ್ಗೆ ವಿಡಿಯೋದಾಗ ತೋರ್ಸ್ಲತ್ತೀನಿ ರೀ, ನಿಮ್ಗೆ ಗೊತ್ತಾಗ್ಬೋದು ರೀ ಮೊದ್ಲು ಹೆಂಗಿತ್ತು ಹಿಟ್ಟು, ಈಗ ಹೆಂಗಾಗೈತೆ ಅಂತ ಹೇಳಿ. ಈಗ ತುಪ್ಪ ಎಲ್ಲ ಹೊರಗೆ ಬರ್ಲತ್ತೈತ್ರಿ. ಇದನ್ನ ಚಂದಂಗಿ ಹುರ್ಕೊಂಡಿದ್ದು ಆಗೈತ್ರಿ. ಆಮೇಲೆ ಇದನ್ನ ಒಂದು ತಾಟ್ನ್ಯಾಗನ ತಕ್ಕೋತೀನಿ ರೀ, ಒಲೆ ಮ್ಯಾಗಿಂದ ಇಳಿಸಿ. ತಕೊಂಡ್ಮೇಲೆ ಒಂದು ಸ್ವಲ್ಪ ಆರಿಸ್ಬೇಕ್ರಿ ಅದನ್ನ. ಅಂದ್ರೆ ಭಾಳ ಸುಡು ಸುಡು ಇರ್ತೈತಲ್ರಿ, ಆರಿಸ್ಬೇಕ್ರಿ. ಈಗ ನೋಡಿರಿ, ಈಗ ಈ ಕನ್ಸಿಸ್ಟೆನ್ಸಿ ಇರ್ಬೇಕ್ರಿ. ಒಂದು ತಾಟ್ನ್ಯಾಗ ಹಾಕೊಂಡು ನಾ ಇದನ್ನ ಚೆನ್ನಾಗಿ ಆರಿಸ್ತೀನಿ ರೀ. ಫುಲ್ ಆರಿಸೋದಿಲ್ಲ ರೀ, ಒಂದು ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕು ರೀ. ಆವಾಗ ಈ ಸಕ್ಕರೆ ಪೌಡ್ರ ಮತ್ತು ಇಷ್ಟ ಇದ್ದರೆ ಏಲಕ್ಕಿ ಪೌಡರ ಹಾಕ್ಕೊಂಡು ಚೆಂದಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಸುಡು ಸುಡು ಇರ್ಬೇಕ್ರಿ, ಅಂದ್ರೆ ಉಗುರು ಬೆಚ್ಚಗತ್ತೇವಲ್ರಿ, ಆ ರೀತಿ ಇರ್ಬೇಕ್ರಿ. ಭಾಳ ಆರಿಸ್ಬಾರ್ದು, ಕೈ ಸುಡ್ಲತ್ತಿರ್ತೈತ್ರಿ. ಹಾಗೆ ಹಿಂಗೆ ತಿಕ್ಕಬೇಕ್ರಿ ಅದನ್ನ. ಅಂದ್ರೆ ಸಕ್ಕರೆ ಪುಡಿ ಮತ್ತು ಆ ಹಿಟ್ಟು ಎರಡು ಮಿಕ್ಸ್ ಆಗಿ ಚೆಂದಂಗಿ ಈ ರೀತಿ ರಬ್ ಮಾಡ್ಕೋಬೇಕ್ರಿ. ಆಮೇಲೆ ಉಂಡೆ ಕಟ್ಕೋಬೇಕ್ರಿ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿರಿ, ಆ ಸೈಜ ಉಂಡೆ ಕಟ್ಕೋಬೇಕು.
ಇಲ್ಲಿ ನಾ ಸ್ವಲ್ಪ ದೊಡ್ಡ ದೊಡ್ಡನೇ ಉಂಡೆ ಕಟ್ಟಿ ತೋರ್ಸ್ಲತ್ತೀನಿ ರೀ. ನೀವು ಅನ್ಕೋಬೋದು ಇಷ್ಟು ಹಿಟ್ಟು ಎಷ್ಟು ತೆಳುವಾಗೈತೈತ್ರಿ. ನೀವು ಅಂಜ್ಲಕ್ಕೆ ಹೋಗ್ಬೇಡ್ರಿ, ಆಮೇಲೆ ಅದು ಗಟ್ಟಿ ಆತತ್ರಿ. ಅಂದ್ರೆ ಅದು ಬಿಸಿ ಬಿಸಿ ಇರೋದ್ರಿಂದ ಹಂಗಾಗಿರ್ತೈತ್ರಿ. ಈಗ ನೋಡ್ರಿ, ನಿಮ್ಗೆ ಈ ಉಂಡೆ ತೆಗೆದು ತೋರ್ಸ್ಲತ್ತೀನಿ ರೀ, ಎಷ್ಟು ಸಾಫ್ಟಾಗಿ ಬಂದವತ್ರಿ. ಒಂದು ಬೇಸನ್ ಉಂಡಿನ ನಾ ಹಿಂಗೆ ಮುರಿದು ನಿಮ್ಗೆ ತೋರ್ಸ್ಲತ್ತೀನಿ ರೀ. ಯಾಕಂದ್ರೆ ನಿಮಗೆ ಗೊತ್ತಾಗ್ಬೇಕ್ರಿ ಅದು ಎಷ್ಟು ಸಾಫ್ಟಾಗಿ ಬಂದೈತೈತ್ರಿ. ಗಟ್ಟಿ ಆಗಿಲ್ಲ ರೀ, ಸಾಫ್ಟ್ ರೀ. ಬಾಯಿಗಿಟ್ರೆ ಕರಗ್ತೈತ್ರಿ, ಅಷ್ಟು ಸಾಫ್ಟಾಗಿ ಬಂದವ್ರಿ. ಧನ್ಯವಾದಗಳು.